ಅಯೋಧ್ಯೆಯಲ್ಲಿ ಶ್ರೀರಾಮ ವೈಭವ ಮೇಳೈಸಿದ್ದು, ಗರ್ಭಗುಡಿಯಲ್ಲಿ ಪ್ರತಿಷ್ಠಾಪನೆಯಾಗಿರುವ ರಾಮಲಲ್ಲಾನ ಐವತ್ತೊಂದು ಇಂಚಿನ ಮೂರ್ತಿಯನ್ನು ನಾವು ನೋಡ್ತಾ ಇದ್ದೀವಿ. ಇದೇ ಅಯೋಧ್ಯೆಯ ರಾಮ. ಈ ಶ್ರೀರಾಮ ಬಾಲರಾಮನಿಗೆ, ಈ ರಾಮಲಲ್ಲಾಗೆ ಇಪ್ಪತ್ತೆರಡರಿಂದ ಪ್ರಾಣ ಪ್ರತಿಷ್ಠಾಪನೆಯಾದ ಮೇಲೆ ನಿತ್ಯ ಕೋಟ್ಯಂತರ ಭಕ್ತಗಣ ಬಂದು ಆರಾಧನೆಯನ್ನು ನಡೆಸಲಿದೆ. ಈಗಾಗಲೇ ಅಯೋಧ್ಯೆಯಲ್ಲಿ ಹೋಮ ಹವನಗಳು ನಡೀತಲೇ ಇದೆ. ಸಾವಿರದ ಎಂಟು ಕುಂಡಗಳನ್ನು ನಿರ್ಮಿಸಿ ವಿವಿಧ ಹೋಮ ಹವನಗಳನ್ನ ನೆರವೇರಿಸಲಾಗ್ತಾ ಇದೆ. ಎಲ್ಲಿ ನೋಡಿದ್ರೂ ಕೂಡ ರಾಮ ಕಥಾ, ನೃತ್ಯ, ಸಂಭ್ರಮ ಮೇಳೈಸಿದೆ. ಇಡೀ ದೇಶದ ಚಿತ್ತ ಅಯೋಧ್ಯೆಯತ್ತ ನೆಟ್ಟಿದ್ರೆ, ಇಡೀ ಅಯೋಧ್ಯೆಯಲ್ಲಿ ಮತ್ತೆ ರಾಮ ಬಂದ ಎನ್ನುವ ಆ ಹರ್ಷ, ಸಂಭ್ರಮ, ಸಡಗರ ಕಂಡು ಬರ್ತಾ ಇದೆ. ಐನೂರು ವರ್ಷಗಳ ಬಳಿಕ ಗತ ವೈಭವ ಮರುಕಳಿಸಿದೆ. ಕೃಷ್ಣ ಶಿಲೆಯಲ್ಲಿ ಅರಳಿದ ಐವತ್ತೊಂದು ಇಂಚು ಎತ್ತರದ ಭವ್ಯ ಬಾಲರಾಮನ ವಿಗ್ರಹ. ಕರ್ನಾಟಕದಲ್ಲೇ ಸಿಕ್ಕಂತಹ ಕಲ್ಲಿನಲ್ಲಿ ಅರಳಿದ, ಕರ್ನಾಟಕದ ಶಿಲ್ಪಿಯೇ ಕೆತ್ತಿರುವಂತಹ ರಾಮಲಲ್ಲಾ ವಿಗ್ರಹ ಇದು. ಈ ಬಾಲರಾಮನ ವಿಗ್ರಹ ಅಯೋಧ್ಯೆಯ ರಾಮ. ಇನ್ನು ಮುಂದೆ ಪ್ರಾಣ ಪ್ರತಿಷ್ಠಾಪನೆಯ ಬಳಿಕ ಇದೇ ರಾಮನ ಮೂರ್ತಿಗೆ ಪ್ರತಿನಿತ್ಯ ಪೂಜೆ ಪುನಸ್ಕಾರಗಳು ನೆರವೇರುತ್ತೆ. ದರ್ಶನ ಭಾಗ್ಯ ಇಪ್ಪತ್ತೆರಡರಿಂದ ಭಕ್ತಾದಿಗಳಿಗೆ ಲಭ್ಯ ಆಗತ್ತೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.